ಎಲ್ರಿಗೂ ನಮಸ್ಕಾರ. ಇವತ್ತಿನ ಬೆಳಗಿನ ಮಾತುಕತೆಗೆ ಬಂದಿದ್ದೇನೆ. ಇವತ್ತಿನ ವಸ್ತು ವಿಷಯ ಸಂಬಂಧಗಳು. ಹೌದು, ಸಂಬಂಧಗಳು. ಸಂಬಂಧಗಳು ಅನ್ನೋದು ನಮ್ಮ ಜೀವನದಲ್ಲಿ ತುಂಬ ಬಹುಮುಖ್ಯವಾದ ಅಂಶ. ಸಂಬಂಧ ಅನ್ನೋ ಪದನೇ ಒಂದು ವಿಶಾಲವಾದ ಸಾರ್ವಕಾಲಿಕ ಸತ್ಯವನ್ನು ಪ್ರತಿಪಾದಿಸುವ ಒಂದು ಉದಾತ್ತ ಚಿಂತನೆಯ ದೇದೀಪ್ಯಮಾನದ ಬೆಳಕದು. ಸಂಬಂಧ ಸಂಬಂಧ ಅಂದರೆ ಪ್ರೀತಿ, ವಿಶ್ವಾಸ, ಸ್ನೇಹ, ಸೌಹಾರ್ದತೆ, ಐಕ್ಯತೆ, ಪರಸ್ಪರ ಗೌರವವನ್ನು ಪರಸ್ಪರ ಗೌರವವನ್ನು ಪಡೆದುಕೊಳ್ಳುವ, ಪರಸ್ಪರರನ್ನು ಗೌರವಿಸುವ, ಪರಸ್ಪರನ್ನು ಅಭಿನಂದಿಸುವ, ಪರಸ್ಪರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ, ಇವೆಲ್ಲವೂ ಸಂಬಂಧಗಳಿಗೆ ಬರುತ್ತೆ. ಯಾಕೆಂದರೆ ಜಗತ್ತು ನಿಂತಿರುವುದೇ ಸಂಬಂಧಗಳ ಮೇಲೆ. ಜಗತ್ತಿನ ಸಂವಿಧಾನ ಪರಸ್ಪರ ಸಂಬಂಧಗಳ ಮೇಲೆ ನಿಂತಿದೆ. ಹಾಗಾಗಿ ನಾವು ಸಂಬಂಧಗಳನ್ನು ಜೋಪಾನವಾಗಿ ಕಾಯ್ದಿಟ್ಟುಕೊಳ್ಳಬೇಕು ಮತ್ತು ಸಂಬಂಧಗಳನ್ನು ನಾವು ಯಾವುದೇ ಸಂದರ್ಭದಲ್ಲಿಯೂ, ಎಂಥ ಸನ್ನಿವೇಶದಲ್ಲಿಯೂ, ಎಂಥ ಪರಿಸ್ಥಿತಿಯಲ್ಲಿಯೂ ಸಂಬಂಧಗಳನ್ನು ಕಳೆದುಕೊಳ್ಬಾರ್ದು. ಯಾಕಂದರೆ ಸಂಬಂಧ ಅನ್ನೋದೇ ಒಂದು ಒಂದು ಹೊಸ ಹುಟ್ಟಿನ ಸಂಭ್ರಮ, ಒಂದು ಹೊಸ ಶಕ್ತಿಗೆ ಪ್ರೇರಣೆ ಆಗುತ್ತೆ. ಅದು ಯಾವುದೇ ಸಂಬಂಧ ಆಗಿರಲಿ, ತಂದೆ ತಾಯಿಯವರ ಸಂಬಂಧ ಆಗಿರಲಿ, ಗಂಡ ಹೆಂಡತಿಯರ ಸಂಬಂಧ ಆಗಿರಲಿ, ಅಕ್ಕ ತಂಗಿಯರ ಸಂಬಂಧ ಆಗಿರಲಿ, ಸ್ನೇಹಿತರ ಸಂಬಂಧ ಆಗಿರಲಿ, ದೇಶ ದೇಶಗಳ ನಡುವೆ ಸಂಬಂಧ ಆಗಿರಲಿ, ಅದು ಯಾವುದೇ ಸಂದರ್ಭ ಯಾವುದೇ ಸಂದರ್ಭ ಆಗಿರಲಿ ಮತ್ತು ಯಾವುದೇ ಸನ್ನಿವೇಶ ಆಗಲಿ, ಯಾವುದೇ ಪರಿಸ್ಥಿತಿ ಆಗಲಿ, ಆ ಮೂರು ಆ ಅರ್ಥವ್ಯಾಪ್ತಿಗೆ ಸಂಬಂಧ ಅನ್ನೋದು ಒಂದು ದೊಡ್ಡ ವಿಶಾಲವಾದ ಕ್ಯಾನ್ವಾಸನ್ನು ಹೊದಿಕೆ ಹಾಕುತ್ತೆ. ಹಾಗಾಗಿ ಆ ಸಂಬಂಧಗಳನ್ನು ನಾವು ಜೋಪಾನವಾಗಿ ಇಟ್ಕೊ. ಇಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ, ಜಾತಿ, ವರ್ಗ, ವರ್ಣ, ಇದರ ಇದರೆಲ್ಲದ ಆಚೆ ಯೋಚನೆ ಮಾಡಬೇಕು ನಾವು. ಹಾಗಾಗಿ ಸಂಬಂಧಗಳಿಗೆ ನಾವು ಹೇಗೆ ಬೆಲೆ ಕೊಡಬೇಕು? ಮನೆಯಲ್ಲೊಬ್ರು ತಂದೆ ತಾಯಿ ಇರ್ತಾರೆ, ಅಜ್ಜ ಅಜ್ಜಿ ಇರ್ತಾರೆ, ಅಣ್ಣ ತಮ್ಮಂದಿರು ಇರ್ತಾರೆ, ಅಕ್ಕ ತಂಗಿರು ಇರ್ತಾರೆ. ನಾವೆಲ್ಲ ಅವ್ರನ್ನ ವಿಶ್ವಾಸಕ್ಕೆ ತಗೋಬೇಕು. ನಾನು ಜಾಸ್ತಿ ಓದಿದ್ದೀನಿ, ಜಾಸ್ತಿ ತಿಳುವಳಿಕೆ ನನಗೊಬ್ಬರಿಗೆ ಇದೆ ಅನ್ನೋ ಅಹಮ್ಮಿಂದ ಕೆಳಗಿಳಿಬೇಕು. ತಂದೆ ತಾಯಿಯನ್ನ ಗೌರವಿಸಬೇಕು, ಅಕ್ಕ ತಂಗಿನ ಗೌರವಿಸಬೇಕು.
ಮತ್ತು ನಿಮ್ಮ ಜೀವನದಲ್ಲಿ ಅನುಭವಗಳನ್ನು ಧಾರೆ ಎರೆದಂತಹ ಗುರುಗಳಿಗೆ ನೀವು ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ಮತ್ತು ಪರಿಚಿತ ಮತ್ತು ಅಪರಿಚಿತ ಸ್ನೇಹಿತ ಮಾಡುವ ಯೋಚನೆಗಳು ಮತ್ತು ಸ್ನೇಹಿತ ಮಾಡುವ ಚಿಂತನೆಗಳನ್ನು ನಾವು ಸ್ಮರಿಸಬೇಕು. ಯಾಕಂದರೆ ಈ ಜೀವನದಲ್ಲಿ ನಾವೆಷ್ಟೋ ಸಂದರ್ಭದಲ್ಲಿ ಮಹಾಬುದ್ಧಿವಂತರು ಅಂತ ನಾವು ಅನ್ನಿಸ್ಕೊಂಡು ನಾವು ಕಾರ್ಯಚಟುವಟಿಕೆ ಮಾಡ್ಕೊಂಡು ಕಾರ್ಯಚಟುವಟಿಕೆ ಮಾಡ್ತಾ ಹೋಗ್ತಾ ಇದ್ದೀವಿ. ಆದರೆ ನಮ್ಮ ಜೀವನದಲ್ಲಿ ನಡೆಯುವಂಥ ಘಟನೆಗಳಿಗೆ ಕಾರಣನೇ ಸಿಗಲ್ಲ. ಹಾಗಾಗಿ ನಾವು ನಮ್ಮ ಈ ತಿಳುವಳಿಕೆಯ ಅಹಂನಿಂದ ಇಳಿದು ಮತ್ತು ನಾನು ಮೇಧಾವಿ ಅನ್ನೋ ಆ ಶಬ್ದದಿಂದ ಕೆಳಗಿಳಿದು ನಾನು ಒಬ್ಬ ಜನಸಾಮಾನ್ಯರಲ್ಲಿ ಜನಸಾಮಾನ್ಯರಲ್ಲಿ ಜನಸಾಮಾನ್ಯ ಆದಾಗ ಈ ಬದುಕಿನ ಅರ್ಥ, ಈ ಬದುಕಿನ ಸುಂದರತೆ, ಈ ಬದುಕಿನ ಅಖಂಡತೆ, ಈ ಬದುಕಿನ ನಾವೀನ್ಯತೆ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಸಂಬಂಧಗಳನ್ನು ನಾವು ಜೋಪಾನವಾಗಿ ಇಟ್ಕೋಬೇಕು. ಯಾಕಂದರೆ ಇಡೀ ಜಗತ್ತಿನ ಮಾನವ ಜನಾಂಗಗಳ ಭದ್ರ ಮುರಾದಿಯೇ ಸಂಬಂಧಗಳು. ಯಾಕಂದರೆ ಸಂಬಂಧಗಳು ಏನಾರ ಶಿಥಿಲವಾಗಿ, ಗೌಣವಾಗಿ ಸಂಬಂಧಗಳು ಕಳೆದು ಹೋದರೆ ಅದರ ಅನಾಹುತಗಳು ತುಂಬಾ ದೊಡ್ಡದಾಗ್ಬಿಡುತ್ತೆ. ಅಲ್ಲಿ ಪರಸ್ಪರ ನಂಬಿಕೆ, ವಿಶ್ವಾಸ, ಸ್ನೇಹ, ಸೌಹಾರ್ದತೆ, ಐಕ್ಯತೆ ಎಲ್ಲವೂ ಕಳೆದು ಹೋಗುತ್ತಾ ಅಪನಂಬಿಕೆ ಶುರುವಾಗ್ತದೆ. ಜೀವನ ದುಸ್ತರ ಮಟ್ಟಕ್ಕೆ ಬಂದ್ಬಿಡುತ್ತೆ. ಹಾಗಾಗಿ ನಾವು ನಮ್ಮ ದೈನಂದಿನ ಬದುಕಿನಲ್ಲಿ ನಾವು ಯಾವುದೇ ಸಂಬಂಧಗಳಾಗಲಿ ನಾವು ಜೋಪಾನವಾಗಿ ಕಾಪಾಡಿಕೊಳ್ಳಬೇಕು. ಯಾಕಂದರೆ ನಾವು ದೈನಂದಿನ ಬದುಕಿನಲ್ಲಿ ಅನೇಕ ಜನರ ಜೊತೆ ನಾವು ಮಾತನಾಡ್ತಾ ಇರ್ತೇವೆ. ನಮಗೂ ಬೇಕೋ ಬೇಡವೋ ಎಲ್ಲವೂ ನಮಗೆ ಬಂದು ಬೀಳುತ್ತಲೇ ಇರುತ್ತದೆ. ಆದರೆ ನಾವು ಸಮಯ, ಸಂದರ್ಭ, ಪರಿಸ್ಥಿತಿಯ ಅನುಗುಣವಾಗಿ ನಾವು ಅದನ್ನು ಅರ್ಥ ಮಾಡಿಕೊಳ್ಳುತ್ತಾ ನಾವು ಸಾಗಬೇಕು. ಯಾಕೆಂದರೆ ಜೀವನದ ಒಟ್ಟು ಸಾರ ಸಂಬಂಧಗಳೇ. ನಾವೆಲ್ಲ ಆಧುನಿಕತೆಯಲ್ಲಿದ್ದೀವಿ, ವಿಜ್ಞಾನ ತಂತ್ರಜ್ಞಾನದ ತುಂಗದಲ್ಲಿದ್ದೀವಿ. ಇಡೀ ಜಗತ್ತು ಒಂದು ಪುಟ್ಟ ಹಳ್ಳಿ.
ದೂರ ಸಮೀಪವಾಗುವ ಸಮೀಪವಾಗುತ್ತಿದೆ, ಸಮೀಪ ದೂರವಾಗುತ್ತಿರುವ ಸಂದರ್ಭದಲ್ಲಿ ಮನುಷ್ಯ ಸಂಬಂಧಗಳು, ಮಾನವೀಯ ನೆಲೆಗಳು, ಸಂಬಂಧಗಳು ಎಲ್ಲವೂ ದೂರವಾಗುತ್ತಿರುವ ಈ ನಗ್ನ ಸತ್ಯದಲ್ಲಿ ನಾವು ನಮ್ಮ ಸಂಬಂಧಗಳನ್ನು ನಾವು ಜೋಪಾನ ಇಟ್ಕೋಬೇಕು. ಈ ಸಂಬಂಧಗಳ ಚಾಲನೆ ಮನೆಯಿಂದಲೇ ಶುರುವಾಗುತ್ತೆ. ನಾವು ಎಲ್ಲರಿಗೂ ಗೌರವಿಸಬೇಕು. ಮೊದಲು ತಂದೆ ತಾಯಿನ ಗೌರವಿಸಬೇಕು, ಅಣ್ಣ ತಮ್ಮಂದಿರನ್ನ ಗೌರವಿಸಬೇಕು, ಅಜ್ಜ ಅಜ್ಜಿರನ್ನು ಗೌರವಿಸಬೇಕು. ಈಗೆಲ್ಲ ಆಧುನಿಕತೆಯಲ್ಲಿ ಗಂಡ, ಹೆಂಡತಿ ಮತ್ತು ಮಗು ಮಾತ್ರ ಇರ್ತಾರೆ. ಆದರೆ ಅದಕ್ಕಿಂತ ಮುಂಚೆ ಅವಿಭಕ್ತ ಕುಟುಂಬ ಇತ್ತು. ಸುಮಾರು ಇಪ್ಪತ್ತರಿಂದ ಮೂವತ್ತು, ನಲವತ್ತು, ಐವತ್ತು ಜನ ಇರ್ತಿದ್ರು, ಒಂದೇ ಮನೇಲಿ ವಾಸ ಮಾಡ್ತಾಯಿದ್ರು. ಹಾಗಾಗಿ ನಾವು ಆಧುನಿಕತೆಯ ವಾರಸುದಾರರು. ಈ ಆಧುನಿಕತೆಯಲ್ಲೂ ಸಹ ನಾವು ನಮ್ಮ ಸಂಬಂಧಗಳನ್ನು ಉಳಿಸ್ಕೋಬೇಕು. ಯಾಕಂದರೆ ಈ ಸಂಬಂಧಗಳೇ ನಮಗೆ ನಮ್ಮ ವ್ಯಕ್ತಿತ್ವದ ಹುರುಪನ್ನು, ವ್ಯಕ್ತಿತ್ವದ ಚೈತನ್ಯಕ್ಕೆ ಒಂದು ಪಾದರಸದಂತೆ ಕೆಲಸ ಮಾಡುತ್ತೆ. ಸ್ನೇಹಿತರೆ, ಇಷ್ಟು ಸಾಕು ಅಂತ ಕಾಣುತ್ತೆ. ಇಂತಹ ವಿಡಿಯೋಗಳನ್ನು ಮಾಡ್ತಾ ಇದ್ದೇನೆ, ದಯಮಾಡಿ ನೋಡಿ. ಒಂದು ನನ್ನ ಹೊಸ ಚಾನಲ್ bidirumele. Bidirumele ರೂಪಕನೇ ಒಂದು ಸಂಬಂಧಗಳ ರೂಪಕ. ಹೀಗಾಗಿ bidirumele ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸಲಹೆಗಳಿಗೆ ನಾನು ಉತ್ತರ ಕೊಡೋಕ್ಕೆ ನಾನು ಇಷ್ಟಪಡ್ತೀನಿ. ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ನಮಸ್ಕಾರ.